ಹಾಯ್ ಗೈಸ್, ನಮಸ್ಕಾರ. Welcome back to my channel. ಇವತ್ತು ನಾನು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ದನದ ಹಾಲು ಕರಿಯೋಕ್ಕೆ ಹೋಗ್ತಿದ್ದೀನಿ, ಅದರದ್ದೇ ಬ್ಲಾಗ್ ಮಾಡ್ತೀನಿ ಇವತ್ತು. ಸೊ ನೀವು ಬನ್ನಿ ನೋಡಿ. ಚೊಂಬು ತಗೊಂಡಿದ್ದೇನೆ, ಇದಕ್ಕೆ ಈಗ ಸ್ವಲ್ಪ ನೀರು ತುಂಬಿಸಿ ತಗೊಂಡೋಗೋದು ಹಾಲು ಕರಿಯೋಕ್ಕೆ. ನೋಡಿ, ಕೋರಿಯಲ್ಲಿ ಕೂತಿದೆ. ನಾವು ಹೋಗೋಣ. ಲಕ್ಕ ಫ್ಯಾನ್ ಹಾಕ್ಬೇಕಿನ್ನು. ಫ್ಯಾನ್ ಇಲ್ಲದೆ ಇಲ್ಲಿ ಸೆಕೆ ಆಗುತ್ತೆ, ನಮಗೂ ಸೆಕೆ, ದನಕ್ಕೂ ಸೆಕೆ ಆಗುತ್ತೆ. ಅದಕ್ಕೆ ಲಕ್ ಒಂದು ಮಗ್ ಗಿಂಡಿ ಹಾಕಿದೆ. ಈಗ ಹಾಲು ಕರಿಬೇಕು. ನಿಮಗೆ ಫ್ಯಾನ್ ಇದು ಸೌಂಡ್ ಕೇಳ್ಬೋದು, ಸಾರಿ. ಇವಳು ನಿಂತಲ್ಲಿ ನಿಲ್ಲಲ್ಲ ಒಂದು ಕಡೆ, ಇಲ್ಲಿದ್ರೆ ಚೊಂಬು ಇಲ್ಲೇ ಕೆಳಗಿಟ್ಟು ಹಾಲು ಕರಿಬೋದು. ಆಚೆ ಈಚೆ ಆಚೆ ಈಚೆ ಹೋಗ್ತಿರ್ತಾರೆ. ಅದಕ್ಕೆ ಈ ಜಗ್ ಯೂಸ್ ಮಾಡೋದು ನಾವು ಹಾಲು ಕರಿಯೋಕ್ಕೆ. ಸ್ವಲ್ಪ ತೆಂಗಿನೆಣ್ಣೆ, ಹಾಲು ಕರಿಯೋಕ್ಕೆ ಸುಲಭ ಆಗುತ್ತೆ. ಇವಳು ನಮ್ಮ ಮನೆಗೆ ನಾನು ಫಸ್ಟ್ ದನ ತಂದಿದ್ದೆ. ಅವಳದು ಕರು ಹಾಕಿದ್ಲು ಅವಳು. ಅವಳದು ಕರುವಿದು ಕರು ಅಂದರೆ ನಾನು ತಂದಿರೋ ಫಸ್ಟ್ ದನದು ಮೊಮ್ಮಕ್ಕಳು ಇವಳು. ಅವು ಎರಡು ಕೊಟ್ವಿ. ಈಗ ಇವಳಿದ್ದಾಳೆ.
ಯಾವತ್ತೂ ಮಾತಾಡಲ್ಲ, ಇವತ್ತು ಮಾತಾಡ್ತಿದ್ದೀನಿ, ಅದಕ್ಕೆ ನೋಡ್ತಿದ್ದಾಳೆ ಹಿಂದೆ ತಿರುಗಿ. ಇಲ್ಲಿದ್ರೆ ಹಾಲು ಕರಿಯುವಾಗ ಮಾತಾಡಲ್ಲ, ಅದಕ್ಕೆ. ಈಗ ಪ್ಲಾಸ್ಟಿಕ್ ಮಗ್ ನೋಡಿ ಕಮೆಂಟ್ ಬರ್ಬೋದು, ಸ್ಟೀಲ್ ಇದೆ ಯೂಸ್ ಮಾಡಿ ಅಂತ. ಮಾಡೋಣ ಮಾಡೋಣ ಫ್ಯೂಚರಲ್ಲಿ. ಸದ್ಯಕ್ಕೆ ಇದರಲ್ಲಿ ನಮಗೆ ಕಂಫರ್ಟ್ ಆಗುತ್ತೆ ಇಟ್ಕೊಂಡು ಹಾಲು ಕರಿಯೋಕ್ಕೆ, ಅದಕ್ಕೆ ಈ ಥರವೇ ಯೂಸ್ ಮಾಡೋದು. ಸ್ಟೀಲ್ ಆದರೆ ಸ್ವಲ್ಪ ಕಷ್ಟ, ಜಾರುತ್ತೆ ಕೈಯೆಲ್ಲ, ಹಾಗಾಗಿ. ಈಗ ಒಂಚೂರು ಸುಮ್ಮನೆ ನಿಲ್ತಾಳೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲ ನಿಲ್ತಾನೆ ಇರಲಿಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾಲು ಕರಿಯುವಾಗ ಅಲ್ಲಾಡ್ತಿದ್ಲು. ಈಗ ಅಭ್ಯಾಸ ಆಗಿದೆ, ಹಾಗಾಗಿ ಸ್ವಲ್ಪ ನಿಲ್ತಾಳೆ. ಆದರೆ ಈಗ ಅದು ಅಭ್ಯಾಸ ಇಲ್ಲ ಅವಳಿಗೆ ಕೆಳಗಡೆನೆ ಚೊಂಬಿಟ್ಟು ಹಾಲು ಕರಿಯೋಕ್ಕೆ. ಹಾಗಾಗಿ ನಾನು ಒಂದ್ಸಲ ಟ್ರೈ ಮಾಡಿದ್ದೆ, ಒದಿತಾಳೆ ಅವಳು, ಕಾಲಿಗೆ ಟಚ್ ಆದಾಗ ಚೊಂಬೆಲ್ಲ. ಅಭ್ಯಾಸ ಇಲ್ಲಲ್ಲ, ಭಯ ಆಗ್ತದೆ ಅವಳಿಗೆ ಏನಾಗ್ತದೆ ಕೆಳಗಡೆ. ಹಾಗಾಗಿ ಹಾಲಿಲ್ಲ ಈಗ ತುಂಬ ಕಮ್ಮಿ ಆಗಿದೆ. ಕರುವಾಕಿ 6 ತಿಂಗಳು 6-7 ತಿಂಗಳಾಯಿತು. ಹಾಗಾಗಿ ಫಸ್ಟ್ನೇ ಕರು ಇವಳ್ದೀಗ. ಚೊಂಬು ಕೆಳಗಿಟ್ಟೆ ಹಾಲು ಕರಿಯೋದಾದರೆ ಬೇಗ ಕರಿಬೋದು ಸ್ಪೀಡ್ ಸ್ಪೀಡಲ್ಲಿ, ಎರಡು ಕೈಯೆಲ್ಲ. ಇವಳ ಅಜ್ಜಿ ಹೇಳಿದ್ನಲ್ಲ, ಅವಳದು ನಾನು ಹಾಗೆ ಕರಿತಿದ್ದೆ, ಕೆಳಗಿಟ್ಟು ಅಲ್ಲಾಡ್ತಿರ್ಲಿಲ್ಲ ಅವಳಂತೂ. ಇವಳು ಸ್ವಲ್ಪ ಅಲ್ಲಾಡ್ತಾಳೆ, ಆಚೆ ಆ ಕಡೆ ಈ ಕಡೆ ಹೋಗ್ತಾಳೆ, ಹಾಗೆ ಕಷ್ಟ ಆಗುತ್ತೆ ಹಾಲು ಕರಿಯೋದು.
ಹಾಲು ಕರ್ದಾಯಿತು. ಈಗ ಅದು ಒಳಗೆ ತಗೊಂಡೋಗಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆಫ್ ಮಾಡ್ತೀನಿ ಇಲ್ಲಿ. ಹಾಲಿನ ಚೊಂಬು ಬಿಟ್ಟು ಬಂದೆ ಈಗ. ನೋಡಿ, ಫ್ಯಾನಿನ ಸೌಂಡು, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಇನ್ನು ಮಲಗ್ತಾಳೆ, ಫ್ಯಾನ್ ಆನ್ ಇರುತ್ತೆ. ಹಾಗಾಗಿ ಈಗ ಹಾಲು ಕರ್ದಾಯಿತು, ಅದನ್ನು ನೆಕ್ಸ್ಟ್ ಏನು ತೋರಿಸ್ತೀನಿ ನಿಮಗೆ. ಹಾಲು ಸ್ವಲ್ಪ ಹಾಲು ಮನೆಗೆ ಇಟ್ಕೊಂಡು ಮತ್ತು ಉಳಿದಿರೋದು ಹಾಲು ಸೊಸೈಟಿಗೆ ಹಾಕ್ತೀವಿ. ಮನೆಗಿದೆ ಅನಿಸುತ್ತೆ ಹಾಲಿನ್ನು, ಇಷ್ಟು ಬೇಡ, ಜಾಸ್ತಿ ಆಯಿತು, ಬೈತಾರೆ ಈಗ ಅಷ್ಟಿಟ್ಟಿದ್ದು ನೋಡಿದರೆ. ಇದೇನು ಸೊಸೈಟಿಗೆಲ್ಲ. ಓಕೆ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.